ಏನ್ ಶಿಲ್ಪ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಏನ್ ತರಕಾರಿ ಬೇಕಾ ನಿನ್ನ ಹೋಟ್ಲಿಗೆ? ಏನು ಬೇಕಾಗಿಲ್ಲಮ್ಮ. ಈ ನಿನ್ನಂತ ಬೆಂಡೋಗಿರೋ ತರಕಾರಿ ತಗೊಂಡು ನಾನು ಮಾಡಿದ್ರೆ ಅಷ್ಟೇನೆ, ಯಾರು ಬರಲ್ಲ ನಮ್ಮ ಹೋಟ್ಲಿಗೆ ತಿಂಡಿ ತಿನ್ನಕ್ಕಾಗ್ಲಿ ಊಟ ಮಾಡಕ್ಕಾಗ್ಲಿ. ನಾನು ಫ್ರೆಶ್ ಆಗಿರೋ ತರಕಾರಿ ತಗೊಂಬಂದು ಮಾಡ್ತೀನಿ. ಹೌದಾ? ಮತ್ತೆ ಯಾಕೆ ಹೊರಗೆ ಬಂದೆ? ನಾನು ಬಾಡಿಗೆ ಮನೆ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಹ್ಮ್ ಬಾಡಿಗೆ ಮನೆ ಸಿಕ್ಕಿದ ತಕ್ಷಣ ಈ ಮನೆ ಖಾಲಿ ಮಾಡ್ಕೊಂಡು ಆ ಮನೆಗೆ ಹೋಗ್ಬಿಡ್ತೀನಿ. ಅವಾಗ ನೀನುಂಟು ಆ ಹೀರ ಉಂಟು, ಹೆಂಗಾದ್ರೂ ಹಾಳಾಗೋಗ್ರಿ, ನನಗೇನಂತೆ. ನಾನೇನೋ ಇವಾಗ ಹೋಟ್ಲಾಗ ದುಡಿಯೋದ್ ಕಂಡ್ಕೊಂಡಿದ್ದೀನಿ, ಮನೆ ಬಾಡಿಗೆ ಆಮೇಲೆ ಅಡ್ವಾನ್ಸ್ ಎಲ್ಲ ಕೊಟ್ಟು ಹೋಗ್ಬಿಡ್ತೀನಿ. ಇಷ್ಟು ಬೇಗ ಅಲೇನೆ ಎಷ್ಟು ದುಡ್ಡು ಐತೆ, ಎಷ್ಟು ದುಡ್ಡು ಕುಡಿ ಕೇಳಿದ್ಯಾ? ಯಾರ ಹತ್ರ ಸಾಲ ಮಾಡಿದ್ಯೋ ಹೆಂಗೆ? ನಾನ್ಯಾಕೆ ಸಾಲ ಮಾಡ್ಲಿ? ಸಾಲ ಇಲ್ಲ ಎಂಥದ್ದು ಇಲ್ಲ, ನಾನೇ ದುಡ್ದು ಸಂಪಾದನೆ ಮಾಡಿದ್ದೀನಿ. ನನಗಿವಾಗ ಸಾಲ ಕೊಡೋರು ಬೇಜಾನ್ ಜನ ಇದ್ದಾರೆ. ಹಾ, ನಿನ್ನಂಗಲ್ಲ ನಾನೇನು. ಹೋಗು ಹೋಗು, ತರಕಾರಿ ಮಾರ್ಕೊಂಡು ಬರೋಗು. ನಾನು ಹೋಗಿ ಬಾಡಿಗೆ ಮನೆ ಮಾಡ್ಕೊಂಡು ನೋಡ್ಕೊಂಡು ಬರ್ತೀನಿ. ಹಾ, ನನಗೇನಾನ ಇಷ್ಟ ಆದ್ರೆ ನಾಳೆನೆ ಶಿಫ್ಟ್ ಆಗ್ಬಿಡ್ತೀನಿ. ಅವಾಗ ನೀವ್ ಹೆಂಗಾದ್ರೂ ಇರಮ್ ತಾಯಿ, ನನಗಂತೂ ಈ ಕುಡ್ಕೊಂಡ್ ಕೈಲಿ ಇಲ್ಲಿ ಅಯ್ಯೋ ಅಂಬಕ್ಕಾಗಲ್ಲ. ಹಾ, ಓಹೋ, ಬಾಡಿಗೆ ಮನೆ ನೋಡಕ್ ಹೋಗ್ತಾ ಇದೀಯೋ? ಹೋಗು ಹೋಗು. ಹಾ, ಬಾಡಿಗೆ ಮನೆ ಮಾಡ್ತಾಳಂತೆ, ಮಾಡ್ಲಿ ಮಾಡ್ಲಿ. ಹ್ಮ್ ಅನುಭವಿಸ್ಲಿ ಬಾಡಿಗೆ ಮನೆ ಮಾಡ್ಕೊಂಡು. ಈಗ ಅವನು ಯಾರೋ ದುಡ್ಡು ಕೊಡ್ತಾನೇನೋ ಆ ರಾಮೇಗೌಡನ ಮಗ, ಅದಕ್ಕೆ ಇವಳು ಹಿಂಗ ಆಡ್ತಾ ಇದ್ದಾಳೆ. ಹಾ, ಅಂತ ದುಡ್ಡು ಕಿತ್ಕೋಬೋದು, ಇಲ್ಲಿದ್ರೆ ಓಟನು ತೊಂದ್ರೆ. ಇವರೆಲ್ಲ ಕೇಳ್ತಾರೆ, ಅವನ್ ಯಾಕೆ ಮಾತಾಡ್ತೀಯ, ಅವ್ನ ಯಾಕೆ ಮಾತಾಡ್ತೀಯ, ಅವನ ಜೊತೆಗೆ ಯಾಕೆ ಹೋಗ್ತೀಯಾ ಅಂತ ನಂತಾನ ಬಾಡಿಗೆ ಮನೆ ಮಾಡ್ಕೊಂಡು ಹೋಗ್ತಾಳೆ. ಹ್ಮ್ ಅವನೆಂತವನು ಅಂತಾನೆ ಇವಳಿಗೆ ಒಂದಲ್ಲ ಒಂದ್ ದಿವಸ ಗೊತ್ತಾಗುತ್ತೆ. ಹಾ, ಗೊತ್ತಾದಾಗ ಆವಾಗ ಇವಳಿಗೆ ಸರಿಯಾಗಿ ಆಗುತ್ತೆ. ನನಗೇನಂತೆ, ನಾನು ಹೋಗಿ ತರಕಾರಿ ಮಾಡ್ಕೊಂಬರೋಣ. ಹೋಗೇ ಹೋಗು. ಹಾ, ನನಗೆ ಯಾರ ಸಹಾಯನೂ ಬೇಕಾಗಿಲ್ಲ. ನಾನು ಇಷ್ಟು ದಿನ ನನ್ನ ಬಗ್ಗೆ ನನಗೆ ಗೊತ್ತಿರಲಿಲ್ಲ ನೋಡು. ನನಗೆ ಇಷ್ಟೊಂದು ತಾಕತ್ತೈತೆ, ಹೊರಗಡೆ ಹೋಗಿ ದುಡಿದ್ರೆ ನಾನು ಒಂಟಿಯಾಗಿ ಜೀವನ ಮಾಡ್ಬೋದು ಅಂತನ ಈಗ ನಾನು ಹೋಟ್ಲ್ ಇಕ್ಕಿದ್ಮೇಲೆ ನನಗೆ ಗೊತ್ತಾಯ್ತು. ಹ್ಮ್ ಯಾರ ಅವಶ್ಯಕತೆನೂ ಇಲ್ಲ, ಒಂದ್ ಗಂಡಿನ ಅವಶ್ಯಕತೆನೂ ಇಲ್ಲ, ಇವನ್ ಮನೆ ಅವಶ್ಯಕತೆನೂ ಇಲ್ಲ. ನಾನೇ ದುಡ್ದು ನಾನೇ ಸಂಪಾದನೆ ಮಾಡಿ ಜೀವನ ಮಾಡೋದು ಗೊತ್ತೈತೆ ನನಗೆ. ಹಾ, ಯಾರು ಬೇಕಾಗಿಲ್ಲ, ತವ್ರ ಮನೆಯವರು ಬೇಕಾಗಿಲ್ಲ, ಗಂಡನೂ ಬೇಕಾಗಿಲ್ಲ ನನಗೆ. ಹಾ, ಈಗಲೇ ಹೋಗಿ ರಾಣಿನ ಕರ್ಕೊಂಡೋಗಿ ಯಾವ್ದಾದ್ರು ಬಾಡಿಗೆ ಮನೆ ಐತೆ ಅಂತೇಳಿ ವಿಚಾರಿಸ್ತೀನಿ. ಹಾ, ರಾಣಿ ರಾಣಿ, ಓ ಶಿಲ್ಪ ಬಾರೆ ಬಾ. ಯಾಕೆ ಬಂದಿದ್ದೆ? ನಾನೇ ನಿಮ್ಮ ಅಂತಕ್ಕೆ ಬರೋಣ ಅಂತ ಅನ್ಕೊಂಡಿದ್ದೆ, ನೀನೇ ಬಂದಿದ್ಯಾ, ಬಾ ಇಲ್ಲಿ. ಹೌದಾ? ಯಾಕೆ ರಾಣಿ, ಯಾಕೆ ಬರ್ಬೇಕು ಅನ್ಕೊಂಡಿದ್ದೆ? ಏನ್ ಹೇಳು? ಏನೂ ಇಲ್ಲ, ನಿನ್ನೆ ಯಾಕೋ ಹೋಟ್ಲು ಮುಚ್ಚಿದ್ದಲ್ಲ ಮಧ್ಯಾಹ್ನಕ್ಕೇನೆ. ನಾನು ಆ ಕಡೆ ಹೋಗಿದ್ದೆ, ಶಿಲ್ಪ ಇದ್ದಾಳ ಮಾತಾಡ್ಸೋಣ ಅಂತನ. ಅಲ್ಲೆಲ್ಲೂ ಇಲ್ಲ, ಮುಚ್ಕೊಂಡು ಹೋಗಿದ್ದಾರೆ ಮಧ್ಯಾಹ್ನಕ್ಕೇನೆ ಅಂತ ಹೇಳಿದ್ರು ಅಲ್ಲಿ ಯಾರನ. ಏನಾಯ್ತು? ಆ ಏನೋ ಗಲಾಟೆ ಆಗ್ತಿತ್ತು ಅಂತ ಯಾರೋ ಮಾತಾಡ್ತಿದ್ರಪ್ಪ ಅಲ್ಲಿ. ಹಾ, ಏನ್ ಗಲಾಟಿನಿ? ಅಯ್ಯೋ, ಅದೊಂದು ದೊಡ್ಡ ಕತೆ ಕಣೆ ರಾಣಿ. ಹ್ಮ್ ಏನ್ ಮಾಡ್ತೀಯ, ಆ ಕುಡುಕ್ ಗಂಡ ಬಂದು, ಅದೇ ರಾಮೇಗೌಡ್ರ ಮಗ ಯಾರು ಸುರೇಶ್ ಬತ್ತಿದ್ರಲ್ಲ ದಿನಾನ ಹೋಟ್ಲಿಗೆ, ಏನೋ ಸಹಾಯ ಮಾಡ್ತೀನಿ ನೀವು ಅಂತ ಗುಡ್ ಕುಡ್ಕೊಂಡ್ ಕಣ್ಣು ಕಟ್ಕೊಂಡು ಯಾಕೆ ಜೀವನ ಮಾಡ್ತೀರಾ, ಬಾಡಿಗೆ ಮನೆ ಮಾಡ್ಕೊಂಡು ಇರ್ಬೋದಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಅದನ್ನ ಕೇಳಿಸ್ಕೊಂಡು ನನ್ನ ಗಂಡ ಕುಡ್ಕ ಅದು ಎಲ್ಲಿದ್ನೋ ಏನ್ ಕತ್ತಿ ಬಂದು ಕತ್ತಿನ ಪಟ್ಟಿ ಇಟ್ಕೊಂಡು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಜಗಳ ಮಾಡ್ದ ಅವನು ಮನೆಯಾಳ. ಹಾ, ನನ್ನ ವ್ಯಾಪಾರನೆಲ್ಲ ಕೆಡ್ಸಿಕ್ದ. ಹಾ, ಆ ಸುರೇಶ್ ಅವ್ರ ಪಾಪ ಬೇಜಾರ್ ಮಾಡ್ಕೊಂಡು ಹೋದ್ರು.
ಹೌದೇನೆ, ಆ ಥರ ಎಲ್ಲ ಜಗಳ ಆಯ್ತಾ? ಅಯ್ಯೋ, ಆಮೇಲೆ ಮತ್ತೆ ಏನ್ ಮಾಡ್ದೆ ನೀನು? ಹಾ, ಇನ್ನೇನ್ ಮಾಡೋದು, ನಾನೇ ಬಿಡಿಸಿ ಸಮಾಧಾನ ಮಾಡಿ ಅವ್ರ ಹತ್ರ ಕ್ಷಮೆ ಕೇಳಿ ಕಳಿಸ್ದೆ ಸುರೇಶ್ನ. ಹ್ಮ್ ಪಾಪ ಕಣೆ, ಎಷ್ಟು ಬೇಜಾರು ಮಾಡ್ಕೊಂಡ್ರೋ ಏನೋ. ಅವರಿಂದ ನನಗೆ ತುಂಬಾ ಸಹಾಯ ಆಗಿತ್ತು. ಅದಕ್ಕೆ ಈಗ ನಾನು ನಿರ್ಧಾರ ಮಾಡಿದ್ದೀನಿ. ಏನೇ ಅದು? ಏನೂ ಇಲ್ಲ, ಆ ಮನೆ ಬಿಟ್ಟು ಹೆಂಗೋ ನನಗೆ ಹೋಟ್ಲು ಬಿಸ್ನೆಸ್ ಚೆನ್ನಾಗಿ ನಡೀತಾ ಐತೆ, ಯಾಕೆ ಅದನ್ನ ಕಳ್ಕೊಂಬೋದು ಈ ಕುಡುಕ್ ಗಂಡನಿಂದನ, ಅದಕ್ಕೆ ಮನೆ ಬಿಟ್ಟು ಬೇರೆ ಮನೆ ಮಾಡೋಣ ಅಂತಿದ್ದೀನಿ. ಸುರೇಶ್ ಅವರು ಅದನ್ನೇ ಹೇಳಿದ್ರು. ಅವರು ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳವ್ರೆ. ದುಡ್ಡು ಗಿಡ್ಡು ಏನಾದ್ರು ಬೇಕು ಅಂದ್ರೆ ಕೇಳ್ರಿ ನನಗೆ, ನಾನು ಸಹಾಯ ಮಾಡ್ತೀನಿ. ಹಿಂಗೆ ಸುಮ್ಮನೆ ಯಾಕೆ ಅವನ ಹತ್ರ ಜಗಳ ಮಾಡ್ಕೊಂತೀರಾ, ಅವ್ರ ಮನೆಗೆ ಯಾಕಿರ್ತೀರಾ, ಇರೋದ್ರಿಂದನೇ ತಾನೇ ಇದೆಲ್ಲ ಜಗಳ ಆಗ್ತಾ ಇರೋದು, ಯಾಕೆ ಇದು ಮಾಡ್ತೀರಾ, ಹೆಂಗೋ ದುಡಿಯ ದುಡಿತಾ ಇದ್ದೀರಾ ಹೋಟ್ಲ್ ಇಟ್ಕೊಂಡು ಅಂತ ಹೇಳಿದ್ರು. ಅದಕ್ಕೆ ನನಗೂ ಅದೇ ಸರಿ ಅನ್ಸಿ ಈಗ ಬಾಡಿಗೆ ಮನೆ ನೋಡೋಣ ಅಂತಿದ್ದೀನಿ. ಹ್ಮ್ ಬಾಡಿಗೆ ಮನೆನಾ? ಅಯ್ಯೋ, ಅಲ್ಲ ಬಾಡಿಗೆ ಕಟ್ಕೊಂಡು ನೀನು ಒಂಟಿ ಹೆಂಗ್ಸು ಹೆಂಗೆ ಜೀವನ ಮಾಡೋಕ್ಕಾಗುತ್ತೆ? ಅಯ್ಯೋ ಶಿಲ್ಪ, ಇದೆಲ್ಲ ಆಗಲ್ಲ ಕಣೆ. ಯಾಕೆ ಆಗಲ್ಲ? ಯಾಕಾಗಲ್ಲ? ಮನಸ್ಸು ಮಾಡಿದ್ರೆ ಎಲ್ಲ ಆಗುತ್ತೆ. ಹಾ, ಧೈರ್ಯ ಬೇಕು ಅಷ್ಟೇನೆ. ನನಗೆ ಇಷ್ಟು ದಿನ ಧೈರ್ಯ ಇರಲಿಲ್ಲ, ಹೆಂಗೋ ಈಗ ಹೋಟ್ಲಿಕ್ಕಿರೋದಕ್ಕೂ ಆ ಸುರೇಶ್ ಅವರು ಹೇಳಿರೋ ಮಾತಿಗೂ ನನಗೆ ಧೈರ್ಯ ಬಂದೈತಿ. ಹಾ, ನಾನೊಬ್ನೇ ನಾನೊಬ್ಳೇನೆ ಜೀವನ ಮಾಡ್ಬೋದು, ಯಾರ್ದು ಸಹಾಯ ಬೇಕಾಗಿಲ್ಲ ಅಂತಾನ. ಅದಕ್ಕೇನೆ ನಾನು ಬಾಡಿಗೆ ಮನೆ ನೋಡ್ತಾ ಇದ್ದೀನಿ. ನೀನು ನನಗೆ ಸಹಾಯ ಮಾಡುವಂತೆ ಬಾರೆ ಹೋಗೋಣ. ಯಾವ್ದಾದ್ರು ಬಾಡಿಗೆ ಮನೆ ಇದ್ರೆ ಕೇಳ್ಕೊಂಬರೋಣ. ಯಾವ್ದಾದ್ರು ಗೊತ್ತಾ ನಿನಗೆ ಬಾಡಿಗೆ ಮನೆ ಯಾವ್ದಾನ ಖಾಲಿ ಮನೆ ಇರೋ ಅಂಥದ್ದು? ಹಳೇದಾದ್ರೂ ಪರವಾಗಿಲ್ಲ. ಹಾ ಹೌದೇನೆ, ಬಾಡಿಗೆ ಮನೆ ಮಾಡ್ಲೇಬೇಕಾ? ಅಯ್ಯೋ, ಇನ್ನೊಂದ್ಸಲ ಯೋಚನೆ ಮಾಡಿ ಆಮೇಲೆ ಬಾಡಿಗೆ ಮನೆ ಮಾಡ್ಕೊಂಡೋಗಿ ಮತ್ತೆ ವಾಪಸ್ಸು ಮನೆಗೆ ಬರಬೇಕು ಅಂದಾಗ ಅವ್ರು ಬಿಡ್ಕಂತಾನ ನಿನ್ ಗಂಡನೂ ಆ ಸೇಳಿನೂ? ಹಾ ಅಯ್ಯೋ, ಮತ್ತೆ ಯಾಕೆ ವಾಪಸ್ ಬರೋಣ? ಮತ್ತೆ ನಾನು ಬರೋದೇ ಇಲ್ಲ, ಅವ್ನ ಗಂಡನ ಸವಾಸನೂ ಬೇಡ, ಅವ್ನು ಬಿಟ್ಟಾಕ್ತೀನಿ, ಅವ್ನು ನನ್ನ ಗಂಡನೇ ಅಲ್ಲ ಅಂತಾನೆ. ಹಾ, ನಾನು ಬಾಡಿಗೆ ಮನೆ ಮಾಡ್ಕೊಂಡು ಹೆಂಗೋ ಇರ್ತೀನಿ ನಾನೊಬ್ಳೇನೆ. ಹಾ, ಯಾರ ತಂಟೆ ತಾಪತ್ರೇ ಬೇಡ, ಬಾ ಹೋಗೋಣ. ಸರಿ ಆಯ್ತು ನಡಿಯಮ್ಮ. ಆ ಯಾವ್ದೋ ಒಬ್ರದ್ ಮನೆ ಐತೆ ಕಣೆ. ಓ ಶಾನ್ ಬಾಗ, ಅದೇ ಅಯ್ಯಪ್ಪ ನಿನ್ ಕೂಲಿ ಕರ್ಕೊಂಡು ಹೋಗ್ತಿದ್ನಲ್ಲ ಅಯ್ಯಪ್ಪರ್ದು ಒಂದು ಹಳೆ ಮನೆ ಐತೆ. ಯಾರೋ ಮೊದ್ಲು ಯಾರೋ ಇದ್ರು, ಅವರೆಲ್ಲನ ಖಾಲಿ ಮಾಡ್ಕೊಂಡು ಎಲ್ಲ ಬೇರೆ ಕಡೆಗೆ ಹೋದ್ರು. ಈಗ ಖಾಲಿ ಐತೆ ಅನ್ಸುತ್ತ ಮನೆ. ಹಾ, ಬೇಕು ಅಂದ್ರೆ ಕೇಳಿರ ಅಯ್ಯಪ್ಪ ಕೊಡ್ಬೋದು ಅನ್ಸುತ್ತೆ ನಿನಗೆ. ಹೌದಾ, ಸರಿ ಆಯ್ತು ಬಾ, ಕೇಳ್ಕೊಂಬರೋಣ. ಅಣ್ಣ ಶನ್ಭೋಗ್ರೆ, ಶನ್ಭೋಗಣ್ಣ.
ಓ ರಾಣಿ, ಶಿಲ್ಪ, ಏನಮ್ಮ ಇಬ್ರು ಬಂದಿದ್ದೀರಾ? ಏನು ಸಮಾಚಾರ? ಹಾಂ, ಏನು ಬೇಕಾಗಿತ್ತು?
ಏನು ಇಲ್ಲ ಅಣ್ಣ, ಅದೇ ನಿಮ್ದು ಒಂದು ಹಳೆ ಮನೆ ಐತಲ್ಲ, ಅದನ್ನ ಬಾಡಿಗೆ ಕೊಡ್ತೀರೇನೋ ಅಂತ ಕೇಳಕ್ ಬಂದ್ವಿ. ಹಾ.
ಬಾಡ್ಗಿಗ? ಯಾರಿಗಮ್ಮ, ಯಾರಿರ್ತಾರೆ?
ನಾನೇ ಅಣ್ಣ, ನಾನು ಬೇರೆ ಮನೆ ಮಾಡ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಆ ಮನೆ ಬಿಟ್ಟು ಬರಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನಿಮ್ದು ಹಳೆ ಮನೆ ಐತಲ್ಲ, ಅದನ್ನ ನಮಗೆ ಬಾಡಿಗೆ ಕೊಟ್ರೆ ತುಂಬಾ ಉಪಕಾರ ಆಗುತ್ತಣ್ಣ. ಹಾ, ತಿಂಗಳ ತಿಂಗಳನ ಬಾಡಿಗೆ ಕಟ್ಕೊಂಡು ಹೋಗ್ತೀನಿ. ಹಾ.
ಹೌದಾ?
ಅದು ಸರಿ, ಯಾಕೆ ಮನೆ ಬಿಟ್ಟು ಬರ್ತಾ ಇದೆಯಾ? ಏನಾಯ್ತಮ್ಮ? ಏನಾದ್ರು ಗಂಡನ ಕುಟ ಏನಾದ್ರು ಜಗಳ ಮಾಡ್ಕೊಂಡ? ನಿಮ್ಮ ಅಕ್ಕನ ಕೊಟ್ಟು ನಿನ್ನ ಗಂಡನ ಕೊಟ್ಟು ಏನಾದ್ರು?
ಅಯ್ಯೋ ಬಿಡೋಣ, ಜಗಳ ಆಡ್ದಾರ ದಿನಾನೇ ಇಲ್ಲ. ಹಾ ಅದನ್ನೇ ಯಾಕೆ ಕೇಳ್ತೀರಾ? ಈಗ ನಾನು ಹೋಟ್ಲಿಕ್ಕೆ ಒಂದ್ ಸ್ವಲ್ಪ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದೀನಲ್ಲ, ಅದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ಅವಳು ಕೂಟೆ ಸೇಳಿ ಕೂಟೆ. ಅದಕ್ಕೆ ಗಂಡಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಅಲ್ಲಿ ಬರೋ ಅಂತ ಇವ್ರನ್ನೆಲ್ಲನ ಗಿರಾಕಿಗಳನ್ನೆಲ್ಲನ ಬರ್ದಂಗ್ ಮಾಡ್ತಾಳೆ ಜಗಳ ಮಾಡಿ. ಹಾ ಅದಕ್ಕೆ ಆ ಮನೆ ಬೇಡ, ಅವ್ರ ಸವಾಸನೂ ಬೇಡ ಅಂತನ ಬೇರೆ ಮನೆ ಮಾಡ್ಕೊಂಡಿರೋಣ ಅಂತನ. ಹೋಟ್ಲು ಹೆಂಗೋ ಚೆನ್ನಾಗಿ ನಡೀತಾ ಐತೆ, ಅದನ್ನು ಹಾಳು ಮಾಡಕ್ ನೋಡ್ತಾ ಇದ್ದಾಳೆ ಆ ಸೇಳಿನೂ ಆ ಈರಾನು ಸೇರ್ಕೊಂಡು. ಅದಕ್ಕೆ ಅವ್ರ ಸವಾಸನೆ ಬೇಡ ಅಂತನ ಆ, ಬೇರೆ ಬರೋಣ ಅಂತಿದ್ದೀನಿ. ನೀವು ಮನೆ ಕೊಟ್ರೆ ಆ ಮನೆಗೆ ಬಂದಿರ್ತೀನಿ.
ಸರಿಯಮ್ಮ, ಆಯಿತು ನಡೀರಿ, ಮನೆ ತೋರಿಸ್ತೀನಿ.
ಸರಿ ಬಾರಣ ಹೋಗೋಣ.
ಆದರೆ ಬಾಡಿಗೆ ಮತ್ತು ಎಲ್ಲ ನಾ ಸರಿಯಾಗಿ ಕಟ್ಕೊಂಡು ಹೋಗ್ಬೇಕು, ಮನೆ ಅಚ್ಚುಕಟ್ಟಾಗಿ ಇಟ್ಕೋಬೇಕು. ಆಮೇಲೆ ಯಾರ್ಯಾರನ್ನೋ ಕರ್ಕೊಂಬರೋದು ಅದೆಲ್ಲ ಮಾಡೋದು ಅದೆಲ್ಲ ಮಾಡಬಾರ್ದಮ್ಮ.
ಅಯ್ಯೋ ಅಣ್ಣ, ನಾನು ಯಾರನ್ನು ಕರ್ಕೊಬರ್ಲಿ? ಯಾರು ಇಲ್ಲ. ಏನೋ ಬಂದ್ರೆ ರಾಣಿ ಬರ್ಬೋದು, ನನ್ನ ಫ್ರೆಂಡ್ ಬರ್ಬೋದು, ಯಾರನ್ನ ಪರಿಚಯ ಇರೋರು ನಮ್ಮೂರವ್ರು ಬರ್ಬೋದು ಅಷ್ಟೇನೆ. ಅಷ್ಟು ಬಿಟ್ರೆ ಬೇರೆ ಯಾರನ್ನು ಕರ್ಕೊಬರೋಣ ಹೇಳು? ಹಾ ನನಗಿನ್ ಯಾರಿದ್ದಾರೆ? ಯಾರು ಇಲ್ಲ. ಮನೆ ಅಂತೂ ನೀಟಾಗಿ ಇಟ್ಕೊಂತೀನಿ. ಹಾ ನನಗೆ ಗೊತ್ತಿದೆ ಹೆಂಗ್ ಇಟ್ಕೋಬೇಕು ಅಂತ. ನಾನು ಒಂದು ಹೆಣ್ಮಗಳಾಗಿ ಸಂಸಾರಸ್ಥೆ ಆಗಿ ನನಗೇನು ಗೊತ್ತಿಲ್ಲ ಅಣ್ಣ ಮನೆ ಚೆನ್ನಾಗಿ ಇಟ್ಕೋಬೇಕು ಅಂತ. ನಮ್ಮನೆ ಥರನೇ ಇಟ್ಕೊಂತೀನಿ, ನೀವೇನು ಚಿಂತೆ ಮಾಡಬೇಡ್ರಿ.
ಸರಿ ಆಯಿತು, ಬರೀ ತೋರಿಸ್ತೀನಿ.
ಬಾರಿ ಶಿಲ್ಪ, ಇನ್ನೊಂದ್ಸಲ ಯೋಚನೆ ಮಾಡಿ ಮನೆ ಬಿಟ್ಟು ಬರೋದಕ್ಕೂ ಮುಂಚೆ. ಅಯ್ಯೋ ಯೋಚನೆ ಮಾಡಿನೇ ಕಣೆ ಹೇಳ್ತಾ ಇರೋದು ರಾಣಿ. ಹ್ಮ್ ನಡಿ ಸುಮ್ಮನೆ.
ನೋಡಮ್ಮ, ಇದೇ ಮನೆ. ನಾವೇನೇನು ಏನು ಮಾಡಿಲ್ಲ, ಎಲ್ಲ ಅಚ್ಚುಕಟ್ಟಾಗಿ ವಾರಕ್ಕೊಂದ್ಸಲ ಕಸ ಗಿಸ ಹೊಡೆದು ಹೋಗ್ತೀವಿ. ಚೆನ್ನಾಗೈತೆ, ಏನು ಧೂಳುಗಳೇನು ಇದಿಲ್ಲ. ಒಂದ್ಸಲ ನೋಡ್ಕೊಂಬಿಡು, ನಿನಗೆ ಇಷ್ಟ ಆದರೆ ಬರುವಂತೆ.
ರಾಣಿ ಚೆನ್ನಾಗೈತಲ್ವೇ? ಮನೆ ಮುಂದೆನೂ ಎಷ್ಟೊಂದು ಬೈಲೈತೆ, ಆರಾಮಾಗಿ ಇಲ್ಲೇ ಕುತ್ಕೊಂಡು ಮಾತಾಡ್ಬೋದು ಯಾರನ್ನ ಬಂದ್ರೂ. ಹ್ಮ್ ಬೈಲು ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ, ಏನು ತೊಂದರೆ ಇಲ್ಲ. ನನಗಂತೂ ತುಂಬಾ ಇಷ್ಟ ಆಯ್ತು. ಹ್ಮ್ ಈ ಮನೆ ನಮ್ಮನೆ ಐತಲ್ಲ ಅದೇ ತರನೇ ಐತೆ ಇದನ್ನು. ಮನೆ ಮುಂದೆ ಎಲ್ಲ ಜಾಗ. ಹ್ಮ್ ಮನೆ ಮುಂದೆ ಜಾಗ ಇದ್ರೇನೆ ನನಗೆ ಇಷ್ಟ ಆಗೋದು. ಮನೆ ಮುಂದೆ ಜಾಗ ಇಲ್ಲ ಇಕ್ಕಟ್ಟಾಯ್ತು ಅಂದ್ರೆ ಒಂಥರ ಹ್ಮ್ ಒಳಗಡೆ ಎಷ್ಟೇ ಚಿಕ್ಕದಾಗಿದ್ರು ಹೊರಗಡೆ ಇಷ್ಟು ಅಂಗ್ಲನಾದ್ರೂ ಇರ್ಬೇಕು. ಹ್ಮ್ ಹೌದಾ, ಸರಿ ಆಯ್ತು ನಡಿ, ಒಳಕ್ ಹೋಗಿ ನೋಡೋಣ.
ಹೋಗ್ರಮ್ಮ, ನಡೀರಿ, ಒಳಕ್ಕೆ ಹೋಗಿ ನೋಡ್ರಿ.
ಪರವಾಗಿಲ್ಲ, ಚೆನ್ನಾಗೈತೆ ಕಣಣ್ಣ. ನಾ ಏನ್ ತೊಂದರೆ ಏನೂ ಇಲ್ಲ. ಹ್ಮ್
ಸರಿ ಸರಿ, ಎಲ್ಲ ನೋಡ್ರಿ ಅಡುಗೆ ಮನೆ ಎಲ್ಲ ನಾ ಹೆಂಗೈತೆ ಏನು ಎತ್ತ ಅಂತಾನೆ. ಆಮೇಲೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳಂಗಿಲ್ಲ, ಹಳೆ ಮನೆ ಹೇಳೋದು ಹೇಳಿರ್ತೀವಿ ಒಟ್ಟಿನಲ್ಲಿ.
ಆಯ್ತಲ್ವೇನೆ, ಅಡುಗೆ ಮನೆನೂ ಐತೆ. ಇಷ್ಟು ಅಡುಗೆ ಮನೆಗೆ ಒಂದ್ ಸ್ವಲ್ಪ ಎಲ್ಲ ಇಲಿ ಕಿತ್ತಿರೋ ಥರ ಇದಾವೆ. ಏನ್ ಪರವಾಗಿಲ್ಲ ಬಿಡು, ಮಣ್ಣೆಲ್ಲ ಮೆತ್ಕೊಂಡು ನಾನೆಲ್ಲ ಅಚ್ಚುಕಟ್ಟು ಮಾಡ್ಕೊಂತೀನಿ. ಹ್ಮ್ ಹೆಂಗೋ ಸದ್ಯ ಮನೆ ಸಿಕ್ತಲ್ಲ ಇಲ್ಲಿ ಹತ್ರದಲ್ಲೇನೆ.
ನೋಡಿದ್ರೇನಮ್ಮ, ಇಷ್ಟ ಆತ ಮನೆ?
ಇಷ್ಟ ಆದ್ರೂ ಕಷ್ಟ ಆದ್ರೂ ಇದೇ ಮನೆಗೆ ಇರ್ಬೇಕಲ್ಲ. ನನಗೂ ಇಷ್ಟನೇ ಆಯ್ತು, ಚೆನ್ನಾಗೇ ಐತೆ. ಏನಂತ ತೀರಾ ಏನು ಇದಾಗಿಲ್ಲ, ಅಲ್ಲಿ ಬೀಳಂಗೇನಿಲ್ಲ, ಚೆನ್ನಾಗೈತೆ. ನನಗೆ ಇಷ್ಟ ಆಯ್ತು ಕಣಣ್ಣ. ಬಾಡಿಗೆ ಎಷ್ಟು, ಅಡ್ವಾನ್ಸ್ ಎಷ್ಟು ಕೊಡ್ಬೇಕು?
ನೋಡಮ್ಮ, ಅಡ್ವಾನ್ಸ್ ಅಂತ ಒಂದು ಎರಡು ಸಾವಿರ ಕೊಡು, ಬಾಡಿಗೆ ಒಂದು ಮುನ್ನೂರು ರೂಪಾಯಿ ಕೊಡು ಸಾಕು. ಹಾಂ,
ಹೌದೇನಣ್ಣ, ಸರಿ ಆಯ್ತು ಬಿಡು. ಹಾ ಕೊಡ್ತೀನಿ. ಹ್ಮ್ ಯಾವಾಗ ಬರ್ಲಿ ಮನೆಗೆ?
ನಿನಗೆ ಯಾವಾಗ ಬರಬೇಕು ಅನ್ಸುತ್ತೋ ಅವಾಗ ಬಾರಮ್ಮ, ನಮ್ಮದೇನು ಅಭ್ಯಂತರ ಇಲ್ಲ. ಯಾಕೆಂದರೆ ನಾವೇನು ಈ ಮನೆಗೆ ಇರಂಗಿಲ್ವಲ್ಲ, ಖಾಲಿ ಐತೆ ಈ ಮನೆ. ಇನ್ಮೇಲೆ ನಿಂದೆ ಅನ್ಕೋ. ಹಾಂ, ಯಾವಾಗಾದರೂ ಬಾ.
ಸರಿ ಅಣ್ಣ ಆಯ್ತು. ಒಂದು ಒಳ್ಳೆ ದಿವಸ ನೋಡಿ ನಾಳೆನೋ ನಾಡಿದ್ರಲ್ಲ ಬಂದು ಹಾಲುಕ್ಸಿ ಮನೆಗೆ ಬಂದ್ಬಿಡ್ತೀನಿ. ಹಾ
ಸರಿ ಆಯ್ತಮ್ಮ.
ಅಣಿ, ಹೇ ಮನೆ ಚೆನ್ನಾಗೈತಲ್ವಾ, ಈ ಮನೆಗೆ ಬಂದ್ಬಿಡ್ತೀನಿ ನಾಳೆ ನಾಡಿದ್ರಾಗೆ. ಆಯ್ತಮ್ಮ, ನಿನ್ನಿಷ್ಟ, ನಿನಗಿಷ್ಟ ಆದ್ರೆ ನನಗೂ ಇಷ್ಟನೇ. ನನಗೆ ನೀನ್ ತಾನೇ ಇರೋಳು. ಹಾ ಹ್ಮ್ ನಡಿ ಹೋಗೋಣ ಈಗ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.